KARKALA ತಾಲೂಕಿನ ತೆಳ್ಳಾರು ಮಸೀದಿ ಬಳಿಯ ಮನೆಯಲ್ಲಿ ಜಿಂಕೆ ಮಾಂಸ ಪತ್ತೆ. KARKALA ಗ್ರಾಮಾಂತರ police sub inspector Prasanna MS ಅವರ ತಂಡವು ದಾಳಿಯನ್ನ ಮಾಡಿ ಜಿಂಕೆ ಮಾಂಸ ಮತ್ತು ಶುಕೂರ್ ಎಂಬಾತನನ್ನ ವಶಕ್ಕೆ ಪಡೆದಿದ್ದಾರೆ. ಆತನ ಮನೆಯಲ್ಲಿ ಜಿಂಕೆ ಮಾಂಸ ಮತ್ತು ಚರ್ಮ ಪತ್ತೆಯಾಗಿದೆ. ಶುಕೂರ್ ಮತ್ತವರ ಮಕ್ಕಳಾದ ಶಾದತ್ ಮತ್ತು ಶಫತ್ ಮೇಲೆ ಹಲವಾರು ದನಕಳ್ಳತನ ಪ್ರಕರಣ ದಾಖಲಾಗಿದೆ. ಘಟನಾ ಸ್ಥಳಕ್ಕೆ ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು ಜಮಾಯಿಸಿದ್ದಾರೆ.
ನಿನ್ನೆ ಅಷ್ಟೇ ಕಾರ್ಕಳದ ನಲ್ಲೂರಿನಲ್ಲಿ ಒಂದು ಮನೆಯಲ್ಲಿ ಗೋ ಕಡಿದು ಮಾಂಸ ಮಾಡಿ ಮಾರಾಟ ಮಾಡುವಂತ ಸುದ್ದಿ ನೀವೆಲ್ಲ ಕೇಳಿರ್ತೀರಿ. ಹಿಂದೂ ಸಂಘಟನೆಗಳ ಮಾಹಿತಿ ಮೇರೆಗೆ ಪೊಲೀಸರ ಒಂದು ತ್ವರಿತ ಕಾರ್ಯಾಚರಣೆಯಲ್ಲಿ ಆರೋಪಿಗಳ ಬಂಧನವೂ ಆಗಿದೆ. ಪ್ರಮುಖ ಆರೋಪಿಯ ಬಂಧನ ಆಗ್ಲಿಕ್ಕೆ ಇನ್ನೂ 2 ದಿವಸದಲ್ಲಿ ಬಂಧನ ಮಾಡುವಂತ ವಿಶ್ವಾಸವೂ ಇದೆ. ಕಾರ್ಕಳದ ಗ್ರಾಮಾಂತರ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು SI Prasanna ನೇತೃತ್ವದಲ್ಲಿ ಒಂದು ಒಳ್ಳೆಯ ರೀತಿಯ ಕಾರ್ಯಾಚರಣೆ ಆಗಿದೆ. ಅದರ ಮೇಲೆ ನಾವು ವಿಶ್ವಾಸವಿಟ್ಟು ನಮ್ಮ ಸಂಘಟನೆಯವರು ಇವತ್ತು ಒಂದು ಪ್ರಮುಖವಾದ ಮಾಹಿತಿಯನ್ನು ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರು ಪೊಲೀಸ್ ಇಲಾಖೆಗೆ ರವಾನಿಸಿದ್ರು. ಅದೇನೆಂದ್ರೆ, ತೆಳ್ಳಾರು ಪರಿಸರದ ಒಂದು ಕುಖ್ಯಾತ ದನಕಳ್ಳ ಸಾಗಾಟಗಾರ ಸಾದತ್, ಅವನು ಗಾಂಜಾ ಆರೋಪಿ ಕೂಡ ಹೌದು. ಅವನ ಮನೆಯಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ದನ ಕಡಿದು ಮಾರಾಟ ಮಾಡಲಿಕ್ಕೆ ರೆಡಿ ಆಗ್ತಿದೆ ಅಂತ ಮಾಹಿತಿ ಬಂತು. ಅದರ ಪ್ರಕಾರ KARKALA ಗ್ರಾಮಾಂತರದ ಪೊಲೀಸರು ಕೂಡಲೇ ಆ ಮನೆಗೆ ದಾಳಿ ಮಾಡಿದಾಗ ಅಲ್ಲಿ ಸಿಕ್ಕಿದ್ದು ಮಾತ್ರ ಒಂದು KARKALA ನಗರವೇ ಬೆಚ್ಚಿ ಬೀಳಿಸುವಂಥದ್ದು. ಅಲ್ಲಿ ಸಿಕ್ಕಿದ್ದು ಜಿಂಕೆ, ಅದು ಸಹ ಗರ್ಭಿಣಿ ಜಿಂಕೆ. ಅದನ್ನು ಕೂಡಲೇ ಯಾರು ಅವರ ಸಾದತ್, ಪ್ರಮುಖ ಆರೋಪಿ ಸಾದತ್ ಇದ್ದಾನೆ ಮತ್ತು ಅವನ ತಮ್ಮ ಇಬ್ರು ಪರಾರಿಯಾಗಿದ್ದಾರೆ. ಆದರೆ ತಂದೆ ಈಗ ಅವರು ಸಿಕ್ಕಿಬಿದ್ದು ಎಲ್ಲ ಮಹಾಜರಾಗಿ ಪೊಲೀಸರು ಅವರನ್ನು ಬಂಧನ ಮಾಡಿ ಕರ್ಕೊಂಡು ಹೋಗಿದ್ದಾರೆ. ಈಗ ಅರಣ್ಯ ಇಲಾಖೆಗೆ ಬಹುಶಃ ಇದು ಕೇಸ್ ಟ್ರಾನ್ಸ್ಫರ್ ಆಗ್ತದೆ. ಅಲ್ಲಿ ಆಚೆಯಿಂದ ಮತ್ತೆ ಅರಣ್ಯ ಇಲಾಖೆ ಕಾಯ್ದೆ ಅನ್ವಯ ಆಗ್ತದೆ, ಅವರ ಮನೆ ಎಲ್ಲ ಸೀಸ್ ಆಗ್ತದೆ ಎಂಬ ಮಾಹಿತಿ ನಮಗೆ ಬಂದಿದೆ. ನಾವಿಲ್ಲಿ KARKALA ಪೊಲೀಸ್, ನಗರ ಪೊಲೀಸ್ ಮತ್ತು ಗ್ರಾಮಾಂತರ ಪೊಲೀಸ್ ಏನಿದೆ ಅವರನ್ನು ನಾವು ಅಭಿನಂದಿಸ್ತೇವೆ. ಒಂದು ತ್ವರಿತ ಕಾರ್ಯಾಚರಣೆ ಮಾಡಿ ಪ್ರಮುಖ ಆರೋಪಿ ಒಂದು ಎಷ್ಟು 10-15 ವರ್ಷದಿಂದ ಒಂದು ಗೋಕಳ್ಳ ಸಾಗಾಟನೆಯಲ್ಲಿ ಪ್ರಮುಖವಾಗಿ ಹೆಸರು ಕೇಳಿ ಬರ್ತಿರುವಂತಹ ಸಾದತ್ನನ್ನು ಅವನ ಮನೆಯನ್ನು ಜಪ್ತಿ ಮಾಡುವಂತಹ ಕೆಲಸ ಈಗ ಮಾಡ್ತಿದ್ದಾರೆ ಎಂಬ ಮಾಹಿತಿ ಕೇಳಿದ ಮೇಲೆ ನಾವು ಸಂಘಟನೆಯವರು ಅವರನ್ನು ಅಭಿನಂದಿಸ್ತಾ ಇದ್ದೇವೆ. ಮತ್ತೆ ಯಾರು ಈಗ ಅವನ ತಂದೆಯನ್ನು ಬಂಧಿಸಿದ್ದಾರೆ, ತಂದೆ ಮತ್ತೆ ಮಗನಿಗೆ ಮಗ ಅವರಿಗೆ ಆಗಿ ಬರುವುದಿಲ್ಲ. ಆದ್ರೆ ಅವರ ಮನೆಯಲ್ಲಿ ಮಾಂಸ ಎರಡು ಮನೆಯಲ್ಲಿ ಸಿಕ್ಕಿದ ಕಾರಣ ಅವರನ್ನು ಸಹ ಬಂಧನ ಆಗಿದೆ. ಎಲ್ಲ ಮಹಾಜರು ಮಾಡಿ ಅದನ್ನು ಈಗ ಮುಂದಿನ ಕಾರ್ಯಾಚರಣೆಗೆ ತಗೊಂಡು ಹೋಗಿದ್ದಾರೆ. ನಾವು ಪೊಲೀಸ್ ಇಲಾಖೆಯನ್ನು ಅಭಿನಂದಿಸ್ತೇವೆ.